ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಮಾಸ್ಕ್ ಅನ್ನ ತೆಗೆದು ಜಡ್ಜ್ ಬಳಿ ಹೋಗಿದ್ದಾನೆ ದೂರುದಾರ chinnayya. ನೋಡಿ, ಆತನ ಫೋಟೋ ವೈರಲ್ ಆಗಿರೋದನ್ನ ನೋಡಿದ್ರಿ ನೀವು, ಅಂದ್ರೆ ರಿವೀಲ್ ಆಗಿರೋದನ್ನ ನೋಡಿದ್ರಿ. ಈಗ ಹೇಗಿದ್ದಾನೆ ಹಾಗಾದ್ರೆ chinnayya ಅಲಿಯಾಸ್ ಮಾಸ್ಕ್ ಮ್ಯಾನ್? ಪೂರ್ತಿ ಗಡ್ಡ ಬಿಟ್ಟಿದ್ದಾನೆ, ಗಡ್ಡ ಬೆಳೆದಿದೆ. ಕೋರ್ಟ್ನಲ್ಲಿ ನ್ಯಾಯಾಧೀಶರ ಬಳಿ ಹೇಳಿಕೆ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ. chinnayya ಅಲಿಯಾಸ್ ಚನ್ನನ ಹೇಳಿಕೆಯ ಸಂಪೂರ್ಣವಾದಂತಹ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ. ಮಾಸ್ಕ್ ಅನ್ನ ತೆಗೆದು ಜಡ್ಜ್ ಬಳಿ ದೂರುದಾರ chinnayya ಹೋಗಿದ್ದಾನೆ. ಆ ಮುಖ ಚೆಹರೆ ಹೇಗಿದೆ ಅಂತ ಹೇಳಿದ್ರೆ ಪೂರ್ತಿ ಗಡ್ಡ ಇದೆ. ಈಗ ಅವನಿರೋ ಪೊಸಿಷನ್ ಹೇಳ್ತಾ ಇದೀವಿ ನಾವು. ಆತನ ಮುಖದ ಚೆಹರೆ ಗಡ್ಡ ಬಿಟ್ಟಿದ್ದಾನಂತೆ ಜಾಸ್ತಿ. ನಾವಾಗಲೇ ಫೋಟೋ ತೋರಿಸಿದ್ವಿ, ಅದು ಯಂಗ್ ವಯಸ್ಸಲ್ಲಿ ತೆಗೆದುಕೊಂಡಿರುವಂಥ ಫೋಟೋ ಆಗಿತ್ತು. ಈಗ ಆತನನ್ನ ನೋಡಿದಂಥವ್ರು ಕೂಡ ಬಹಳ ಜನ, ಅವ್ರು ಗೊತ್ತಿರುವಂಥವ್ರು ಪರಿಚಯ ಇದ್ದವ್ರು ಸಹಜವಾಗಿ ಆತನ ಮುಖ ಪರಿಚಯ ಇದ್ದೇ ಇರುತ್ತೆ. ನೋಡಿ, ಈ ಫೋಟೋ ಸ್ವಲ್ಪ ಹಳೆಯದು, ಹಿಂದಿನ ಫೋಟೋ ಇದು ಒಂದು 35 ವರ್ಷದ ತೆಗೆದಿದ್ದು. ಇದು ನೋಡಿ, ಇದು ಇದು ಈ ಫೋಟೋ ಇದೆಯಲ್ವ, ಇದು ಸ್ವಲ್ಪ ರೀಸೆಂಟ್ ಅಂತ ಅನಿಸ್ತಾ ಇದೆ. ಇದೊಂದು 45 ವರ್ಷದ ಆಸುಪಾಸಿನ ಫೋಟೋ ಅಂತ ಅನಿಸ್ತಾ ಇದೆ. ಬಹುಶಃ ನಮಗನಿಸ್ತಾ ಇದೆ chinnayya ಅಂದಿದ್ದು ಹಳೆ ಫೋಟೋ, ಈಗ ರೀಸೆಂಟ್ ಆಗಿ chinnayya ಇನ್ನೊಂದು ಫೋಟೋ ಇದಲ್ವಾ, ಹೀಗಿರಬೇಕು, ಹೀಗಿರ್ಬೋದು ಅಂತ ಅನಿಸ್ತಾ ಇದೆ. ಬಟ್ ಗಡ್ಡ ಗಡ್ಡ ಇದೆ ಫುಲ್ಲು. ನೋಡಿ, ಅದು ಮೂಗು ನೋಡಿ, ಆ ಮಾಸ್ಕ್ ಹಾಕೊಂಡಿದಾರಲ್ಲ ಅಲ್ಲಿ ಮೂಗು ಕಾಣಿಸುತ್ತೆ. ಒಂದಕ್ಕೊಂದು ಹೋಲಿಕೆ ಆಗ್ತಾ ಇದೆ. ಜನರ ಕುತೂಹಲ ಅಂತೂ ಖಂಡಿತವಾಗ್ಲೂ ಇತ್ತು, ಮಾಸ್ಕ್ ಮ್ಯಾನ್ ಹೇಗಿರ್ಬೋದು ಅಂತ ಹೇಳಿ ತಮ್ಮ ತಮ್ಮದೇ ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇದ್ರು. ಈಗ ನೋಡಿ, ಫೋಟೋ ಒಂದೊಂದೇ ಬರ್ತಾ ಇದ್ದಾವೆ. ರೀಸೆಂಟಾಗಿ ತೆಗೆಸಿರುವಂಥ ಫೋಟೋ ಥರ ಇದು ಕಾಣಿಸ್ತಾ ಇದೆ ನಮಗೆ. ಒಂಥರ ಮಾಸ್ ಲುಕ್ ಇದೆ ಮುಖದಲ್ಲಿ chinnayya. ಇದು ಒಂದು 35 ವರ್ಷ ಇದ್ದಾಗ ತೆಗೆದಿದ್ದು. ನೋಡಿ, ಈ ಫೋಟೋ ನೋಡ್ತಾ ಇದೀವಿ ನೋಡಿ, ಇದು ಬಹುಶಃ ರೀಸೆಂಟಾಗಿ ತೆಗೆದಿರುವಂಥ ಫೋಟೋ ಅಂತ ಅನಿಸ್ತಾ ಇದೆ ಈ ಫೋಟೋ. ಇದು ನೋಡಿ, ದಪ್ಪ ಮೀಸೆ ಮತ್ತೆ ಒಂದು ರೀತಿ ಗಾಂಭೀರ್ಯತೆ ಅದು ಕಾಣಿಸ್ತಾ ಇದೆ ಮುಖದಲ್ಲಿ. ದಷ್ಟಪುಷ್ಟವಾಗಿ ಇದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತು ಆ ಮುಖವನ್ನು ನೋಡ್ತಾ ಇದ್ರೆ ಒಂದು ರೀತಿ ಮಾಸ್ ಅಂತ ಅನಿಸ್ತಾ ಇದೆ.
ಆ ಮೂಗಿದೆ ಅಲ್ವಾ, ಈ ಫೋಟೋದಲ್ಲಿ ನೋಡ್ತಾ ಇರುವಂತಹ ಮೂಗು ಮತ್ತು ಮಾಸ್ಕ್ ಒಳಗಡೆ ಇರುವಂತಹ ಮೂಗು ಒಂದಕ್ಕೊಂದು ಸಾಮ್ಯತೆ ಇದೆ ಅನ್ನೋದು ಕಂಡು ಬರ್ತಾ ಇದೆ. ಆದರೆ ಗಡ್ಡ ಇದೆ, ಈಗ ಗಡ್ಡ ಇದೆ. ಈ ಥರ ಫೋಟೋ ಈಗ ಇದು ಸ್ವಲ್ಪ ಹಳೆದಾಗಿರ್ಬೋದು, ಅಂದರೆ ಸ್ವಲ್ಪ ರೀಸೆಂಟಾಗಿ. ಆದರೆ ಈ ಗಡ್ಡ ಬಿಟ್ಟಿದ್ದಾರೆ ಈ ಮಾಸ್ಕ್ ಮ್ಯಾನ್ CN Chinnaiah. ಸದ್ಯಕ್ಕೆ ವಿಚಾರಣೆ ಅಂದರೆ ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಿಮವಾದಂತಹ ತೀರ್ಪು ಪ್ರಕಟ ಆಗುವಂತಹ ಸಾಧ್ಯತೆಗಳಿದಾವೆ. ಕಸ್ಟಡಿಗ ಅಥವಾ ನ್ಯಾಯಾಂಗ ಬಂಧನಕ್ಕ? ನೋಡಿ, ಈಗ ಒಂದೊಂದೇ ಫೋಟೋಗಳು ಆತನದ್ದು ರಿವೀಲ್ ಆಗ್ತಾ ಇದೆ. ಹೇಗಿರ್ಬೋದು ಈ ಮಾಸ್ಕ್ ಮ್ಯಾನು ಅಂತೆಲ್ಲ ಕೇಳ್ತಾ ಇದ್ರಲ್ಲ ನೀವು, ನೋಡ್ಕೊಂಬಿಡಿ. ಹಾಗಾದ್ರೆ ಮಾಸ್ಕ್ ಮ್ಯಾನ್ ಈತ chinnayya, ಆತನ ಫೋಟೋವೇ ಈಗ ನಾವು ನಿಮ್ಗೆ ತೋರಿಸ್ತಾ ಇರೋದು. ಇನ್ನು ಕೋರ್ಟ್ನಲ್ಲಿ ಚಿನ್ನಯ್ಯನ ವಿಚಾರಣೆ ಕೂಡ ನಡೀತಾ ಇದೆ. ಕಸ್ಟಡಿಗೆನ ಅಥವಾ ನ್ಯಾಯಾಂಗ ಬಂಧನನ ವಿಚಾರಣೆ ಇನ್ನೂ ಕೂಡ ಆತನನ್ನು ನಡೆಸೋದು ಬಾಕಿ ಇರೋದ್ರಿಂದಾಗಿ ಕಸ್ಟಡಿ ಕೇಳ್ತಾರೆ SIT ಅವರು. ಅದಾದ ಮೇಲೆ ಆತನನ್ನು ತೆಗೆದುಕೊಂಡು, ಅಂದರೆ ಕಸ್ಟಡಿಗೆ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆಯನ್ನು ನಡೆಸ್ತಾರೆ. ಕಾನೂನಾತ್ಮಕವಾಗಿ ಎಲ್ರಿಗೂ ಅವಕಾಶ ಇದ್ದೇ ಇರುತ್ತೆ. ಆತನ ಪರ ವಕೀಲರು ಯಾರು ಬರ್ತಾರೆ ನೋಡಬೇಕೀಗ, ಯಾರೆಲ್ಲ ಅರ್ಜಿಯನ್ನು ಹಾಕ್ತಾರೆ ಕೋರ್ಟ್ಗೆ ಅಂತ. ಈಗ chinnayya ಏನು ಮಾಡಿದ್ದಾರೆ ಆರೋಪ, ಅದು ಸತ್ಯನ ಅಥವಾ ಸುಳ್ಳ ಅನ್ನೋದು ಗೊತ್ತಾಗಬೇಕು. SIT ಅವರು ನಿರಂತರವಾಗಿ ಶ್ರಮ ಹಾಕಿ ಇಲ್ಲಿವರೆಗೂ ಶೋಧ ಕಾರ್ಯವನ್ನು ಮಾಡಿದ್ದಾರೆ. ಶವದ ಆ ರಹಸ್ಯವನ್ನು ಅಗೆಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. chinnayya ಪಾಪ ಪ್ರಜ್ಞೆ ಕಾಡಿ ನೂರಾರು ಶವಗಳನ್ನು ಹೂತಿದ್ದೇನೆ, ಜಾಸ್ತಿ ಅಲ್ಲಿ ಹೆಣ್ಣುಮಕ್ಕಳದೇ ಶವ ಹೂತಿದ್ದೇನೆ ಅಂತ ಬಂದ. ಅದಾದಮೇಲೆ ಆತನ ಹೇಳಿಕೆಯನ್ನು ಆಧಾರವಾಗಿಟ್ಕೊಂಡು ಸರ್ಕಾರವು ಕೂಡ SITನ ರಚನೆ ಮಾಡ್ತು, ಒತ್ತಡ ಕೂಡ ಇತ್ತು. ಈಗ ಒಂದು ಹಂತಕ್ಕೆ ಬಂದಿದೆ ಈ ಪ್ರಕರಣ. ನಿಮ್ಮ ಕುತೂಹಲ ಏನಿತ್ತು, ಮಾಸ್ಕ್ ಮ್ಯಾನ್ ಹೇಗಿರ್ತಾನೆ ಅಂಥೇಳಿ. ಗಡ್ಡ ಬಿಟ್ಟಿದ್ದಾನೆ, ಕಂಪ್ಲೀಟಾಗಿ ಗಡ್ಡ ಇದೆ ಈ ಫೋಟೋದಲ್ಲಿ. ಬಟ್ ಈಗ ರಿಯಲ್ ಆಗಿ ನೋಡೋದು ಬಹಳ ಕನ್ಫ್ಯೂಸ್ ಆಗುತ್ತೆ, ಅಷ್ಟು ಸುಲಭವಾಗಿ ಕಂಡಿಡೋಕ್ಕಾಗೋದಿಲ್ಲ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಮಾಸ್ಕ್ ಮ್ಯಾನ್ ಹೆಸರು ರಿವೀಲ್ ಆಯಿತು, ಫೋಟೋಗಳು ಕೂಡ ಒಂದೊಂದೇ ರಿವೀಲ್ ಆಗ್ತಾ ಇದ್ದಾವೆ. ಸದ್ಯಕ್ಕೆ ಆತ ಕೊಡ್ತಿರುವಂತಹ ಹೇಳಿಕೆಗಳ ಮೇಲೆ ಮುಂದಿನ ಕಾನೂನು ಪ್ರಕ್ರಿಯೆಗಳು ನಿರ್ಧಾರ ಆಗುತ್ತಾ? SIT ತನಿಖೆ ವೇಳೆ ಆತ ಕೊಟ್ಟಿರುವಂತಹ ಮಾಹಿತಿಗಳು ಏನು ಆಗಿರಬಹುದು? ಜೊತೆಗೆ ಜನರ ಕುತೂಹಲಗಳಿಗೆ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ತೆರೆ ಬೀಳುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಅಂತಿಮವಾಗಿ ಕೋರ್ಟ್ ಯಾವ ಅಂತಿಮ ನಿರ್ಧಾರಕ್ಕೆ ಬರುವಂತ ಸಾಧ್ಯತೆಗಳಿದಾವೆ?
ಪ್ರಭು, ಹೌದು, ಈಗಾಗಲೇ ಮಾಸ್ಕ್ ಮ್ಯಾನ್ chinnayya ಅನ್ನುವಂಥವನೇನಿದ್ದಾನೆ ಆತನನ್ನ ಅನಾಮಿಕ ದೂರುದಾರ ಅಂತ ಹೇಳಲಾಗ್ತಾ ಇತ್ತು, ಸಾಕ್ಷಿದಾರ ಅಂತ ಹೇಳಲಾಗ್ತಾ ಇತ್ತು. ಈಗ ಆತ ಒಬ್ಬ ಆರೋಪಿಯಾಗಿ ಪರಿವರ್ತನೆ ಆಗಿದ್ದಾನೆ. ಈಗಾಗಲೇ SIT ಅಧಿಕಾರಿಗಳು ಆತನಿಂದ ಎಲ್ಲ ಸತ್ಯ ಮಾಹಿತಿಗಳನ್ನು ಪಡೆದು ಈಗಾಗಲೇ ಬೆಳ್ತಂಗಡಿಯ ಕೋರ್ಟ್ಗೆ ಆತನನ್ನ ಹಾಜರುಪಡಿಸಿದ್ದಾರೆ. ಹಿರಿಯ ಸಿವಿಲ್ ನ್ಯಾಯಾಧೀಶರ ಮುಂದೆ, JMFC ನ್ಯಾಯಾಧೀಶರ ಮುಂದೆ ಅವನನ್ನ ಈಗಾಗಲೇ ಹಾಜರುಪಡಿಸಲಾಗಿದೆ. ಆತನನ್ನ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅನ್ನ ಮಾಡ್ತಾ ಇದ್ದಾರೆ. ಯಾರನ್ನು ಕೂಡ ಅಲ್ಲಿ ಒಳಗಡೆ ಬಿಡ್ತಾ ಇಲ್ಲ. ಆದರೆ ಆತ ಒಳಗಡೆ ಹೋದಂತ ಸಂದರ್ಭ ಅಲ್ಲಿ ಮಾಸ್ಕ್ ಅನ್ನ ತೆಗೆಸಿ ಆತನಿಂದ ಹೇಳಿಕೆಯನ್ನ ಪಡಿತಾ ಇರುವಂತಹ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಸರಿಸುಮಾರು 20 ನಿಮಿಷಗಳಿಂದ ಈ ಪ್ರಕ್ರಿಯೆ ನಡೀತಾ ಇರುವಂತದನ್ನ ಕೂಡ ಗಮನಿಸಬಹುದು. ನಿನ್ನೆ ನಡೆದಂತಹ ಒಂದು ವಿಚಾರಣೆಯಲ್ಲಿ ಆತ ಎಲ್ಲ ಮಾಹಿತಿಗಳನ್ನ ಬಹಿರಂಗಪಡಿಸಿದ್ದ, ಎಲ್ಲ ಸತ್ಯಗಳನ್ನ ಕೂಡ ಆತ ಹೊರಹಾಕಿದ್ದ. ಅಂದ್ರೆ ಇದರಲ್ಲಿ ನಾನು ಕೇವಲ ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆಯವರೇ ಇದ್ದಾರೆ ಅನ್ನುವಂಥ ರೀತಿಯ ಒಂದು ಮಾಹಿತಿಯನ್ನ ಪ್ರಥಮವಾಗಿ ಆತ ಬಿಚ್ಚಿಡ್ತಾನೆ. SIT ಆಳವಾಗಿ ಆತನನ್ನ ತನಿಖೆಗೆ ಒಳಪಡಿಸುತ್ತೆ. ಪ್ರಣವ್ ಮೋಹಂತಿಯವರು ಕೂಡ ಅಲ್ಲೇ ಇರ್ತಾರೆ. ನಿನ್ನೆ ಬೆಳಿಗ್ಗೆ 10:30ಯಿಂದ ಇವತ್ತಿನವರೆಗೂ, ಅಂದ್ರೆ ಇವತ್ತು ಬೆಳಿಗ್ಗೆ 5 ಗಂಟೆವರೆಗೂ ಕೂಡ ಆತನನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಆತ ಎಲ್ಲ ಮಾಹಿತಿಗಳನ್ನ ಬಿಚ್ಚಿಡ್ತಾನೆ. ಯಾವ ತರ ಈ ಬುರುಡೆ ಗ್ಯಾಂಗ್ ಆತನನ್ನ ಕಾಂಟ್ಯಾಕ್ಟ್ ಆಯಿತು, ಯಾವ ತರ ಆತನನ್ನ ಆಮಿಷಕ್ಕೆ ಅವರು ಸಿಲುಕಿಸಿದ್ರು, ಆತ ಏನೋ ಒಂದು ಕಲೆಬರವನ್ನ ಅಂದ್ರೆ ಬುರುಡೆಯನ್ನ ತಂದು ಇದೇ ಬೆಳ್ತಂಗಡಿ ಕೋರ್ಟ್ಗೆ ಆತ ಸಬ್ಮಿಟ್ ಮಾಡಿದ್ದ. ಇಲ್ಲೇ ಆ ಪ್ರಕರಣ ಆರಂಭವಾಗಿದ್ದಿದ್ದು ಬೆಳ್ತಂಗಡಿ ಕೋರ್ಟ್ನಲ್ಲಿ. ಇಲ್ಲಿಗೆ ಆತ ಒಂದು ಬುರುಡೆಯನ್ನ ತಂದು ಸಬ್ಮಿಟ್ ಮಾಡಿ ತನ್ನ ಹೇಳಿಕೆಯನ್ನ ದಾಖಲಿಸ್ತಾನೆ. ನಾನು ಯಾವುದೇ ರೀತಿಯ ತನಿಖೆಗೂ ಕೂಡ ತಯಾರಿದ್ದೀನಿ ಅನ್ನುವಂಥ ಮಾಹಿತಿಯನ್ನ ಕೊಡ್ತಾನೆ. ಅದೇ ಬುರುಡೆ ಆತನಿಗೆ ಈಗ ಟ್ರ್ಯಾಪ್ ಆಗಿದೆ, ತಿರುಗು ಬಾಣವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೇ ವಿಚಾರವನ್ನ ಕೆದಕಿದಂತ SITಗೆ ಆತ ಎಲ್ಲ ಸತ್ಯಾಂಶಗಳು ಮತ್ತು ಆತನ ಹಿಂದೆ ಇದ್ದಂತ ಸೂತ್ರಧಾರಿಗಳು ಯಾರು ಅನ್ನುವಂಥದ್ದನ್ನ ಕೂಡ ಆತ ಹೆಸರು ಹೇಳಿದಾನೆ. ನನಗೆ ಆ ಒಂದು ಬುರುಡೆಯನ್ನ ತೆಗೆದುಕೊಂಡು ತಂದು ಕೊಟ್ಟರು, ಅದನ್ನ ಕೋರ್ಟ್ಗೆ ಹಾಜರುಪಡಿಸೋದಿಕ್ಕೆ ಹೇಳಿದ್ರು. ಒಂದಿಷ್ಟು ಆಮಿಷ ಅಂದ್ರೆ ಸರಿಸುಮಾರು 2 ಲಕ್ಷ ರೂಪಾಯಿ ಹಣವನ್ನ ಆಮಿಷವಾಗಿಯೂ ಕೂಡ ನೀಡಿದ್ರು. ಹಾಗಾಗಿ ನಾನು ಈ ತರ ಹೇಳಿಕೆಯನ್ನ ಕೊಟ್ಟೆ ಅನ್ನುವಂಥ ವಿಚಾರವನ್ನ ಕೂಡ ಆತ ಹೇಳ್ತಾನೆ. ಮತ್ತು ಆತ ಈ ಹಿಂದೆ ಕೂಡ ಅಂದ್ರೆ ಏನು ಬುರುಡೆನ ತಂದಿದ್ನು ಅದಕ್ಕೆ ಸಂಬಂಧಪಟ್ಟ ಹಾಗೆ SIT ಆತನನ್ನ ಎಷ್ಟೇ ತನಿಖೆಗೆ ಒಳಪಡಿಸಿದ್ರು ಕೂಡ ಆತ ಯಾವುದೇ ರೀತಿಯಲ್ಲೂ ಕೂಡ ಈ ಬುರುಡೆಗೆ ಸಂಬಂಧಪಟ್ಟ ಹಾಗೆ ಏನು ಬುರುಡೆಯನ್ನ ಆತ ಸಬ್ಮಿಟ್ ಮಾಡಿರ್ತಾನೋ ಅದರ ಬಗ್ಗೆ ಯಾವುದೇ ರೀತಿಯನ್ನ ಮಾಹಿತಿಯನ್ನ ಆತ ಬಿಚ್ಚಿಡೋದಿಲ್ಲ. ಇದು SIT ಅಧಿಕಾರಿಗಳಿಗೆ ಪ್ರಾರಂಭವಾಗಿ ಅನುಮಾನಕ್ಕೆ ಕಾರಣವಾಗಿದ್ರು ಕೂಡ ಈ ಒಂದು ಪ್ರಕರಣದ ತೀವ್ರತೆ ಅಥವಾ ಗಂಭೀರತೆಯನ್ನು ಅರಿತುಕೊಂಡಂತ ಅಧಿಕಾರಿಗಳು ನೇರವಾಗಿ ಅಂದ್ರೆ ಇನ್ ಕೇಸ್ SIT ಏನಾದರೂ ಈ ತನಿಖೆಯ ವಿಚಾರದಲ್ಲಿ ಬೇರೆ ಹಾದಿಯನ್ನು ಹಿಡಿದಿದ್ರೆ ಅವರ ವಿರುದ್ಧ ಆರೋಪಗಳು ಬರುವಂತ ಸಾಧ್ಯತೆಗಳು ಕೂಡ ಇತ್ತು. ಹಾಗಾಗಿ ಆತನನ್ನ ಉತ್ಖನನಕ್ಕೆ ನೇರವಾಗಿ ಕರೆದುಕೊಂಡು ಹೋಗ್ತಾರೆ. ಇದರ ನಡುವೆ ಆತನ ಬಳಿ ಆತ ತಂದಿದ್ದಂತಹ ಬುರುಡೆಯ ಬಗ್ಗೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ, ಯಾವ ರೀತಿ ಮಾಹಿತಿಯನ್ನ ಕೇಳಿದ್ರು ಕೂಡ ಆತ ಯಾವುದೇ ಮಾಹಿತಿಯನ್ನ ಬಿಟ್ಕೊಡ್ತಾ ಇರಲಿಲ್ಲ. ನಾನು ಜಾಗ ತೋರಿಸ್ತೀನಿ, ನೀವು ಗುಂಡಿ ತೆಗೀರಿ, ಅಲ್ಲಿ ಅಸ್ಥಿ ಪಂಜರ ಸಿಗುತ್ತೆ ಅನ್ನುವಂಥದ್ದನ್ನೇ ಆತ ಹಠ ಹಿಡಿತಾ ಇದ್ದ. ನಿನ್ನೆವರೆಗೂ ಕೂಡ ಆತ ಇದನ್ನೇ ಹಠ ಹಿಡಿತಾ ಇದ್ದಿದ್ದು. ಆದರೆ ನಿನ್ನೆ SIT ತನ್ನ ಒಂದು ತನಿಖಾ ಮಾರ್ಗವನ್ನ ಬದಲಿಸಿತ್ತು, ಆತನನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸುತ್ತೆ. ಈ ಸಂದರ್ಭ ಎಲ್ಲ ವಿಚಾರವನ್ನ ಹೇಳಿದಾನೆ ಮತ್ತು ಆತನಿಗೆ ಯಾರೋ ಬುರುಡೆಯನ್ನ ತಂದು ಕೈಯಲ್ಲಿ ಕೊಟ್ಟಿರೋದು, ಆ ಬುರುಡೆ ಬೆಂಗಳೂರಿನಿಂದ ಮಂಗಳೂರಿಗೆ ಬಂದು ಅಲ್ಲಿಂದ ಡೆಲ್ಲಿಗೂ ಹೋಗಿ ಮತ್ತೆ ಬೆಳ್ತಂಗಡಿಗೆ ಬಂದು ಇಡೀ ಪ್ರಕರಣಕ್ಕೆ SIT form ಆಗುವ ರೀತಿಯಲ್ಲಿ ಮಾಡಿತ್ತು. ಆ ಮಾಹಿತಿಯನ್ನ ಕೂಡ ಆತ ಬಿಚ್ಚಿಟ್ಟಿದ್ದಾನೆ. ಬೆಳ್ತಂಗಡಿಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ಲಾನ್ ಕೂಡ ಆಗುತ್ತೆ. ಮತ್ತು ಈತನ ಹಿನ್ನೆಲೆಯನ್ನ ನೋಡೋದಾದ್ರೂ ಕೂಡ ಈತ ಮೂಲತಃ ಮಂಡ್ಯ ಜಿಲ್ಲೆಯವನಾಗಿದ್ದ. ಆ ಬಳಿಕ ಧರ್ಮಸ್ಥಳದಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದ. ಅದನ್ನ ಬಿಟ್ಟು ಆ ಬಳಿಕ ಆತ ತಮಿಳುನಾಡಿಗೆ ಹೋಗಿದ್ದ. ಅಂದ್ರೆ 2 ವರ್ಷಗಳ ಹಿಂದೆ ಆತ ತಮಿಳುನಾಡಿನ ಈರೋಡ್ ಬಳಿಯ ಚಿಕ್ಕರಿಸಿಪಾಳ್ಯ ಅನ್ನುವಂಥ ಫ್ಯಾಕ್ಟರಿಯಲ್ಲಿ ಆತ ಕೆಲಸಕ್ಕಿದ್ದ. ಅಲ್ಲಿ ಕೂಡ ಆತ ಕೆಲಸನ ಬಿಡ್ತಾನೆ, ಮತ್ತೆ ವಾಪಸ್ ಉಜಿರೆಗೆ ಆತ ಬರ್ತಾನೆ. ಅಂದ್ರೆ ಉಜಿರೆಯಲ್ಲೂ ಕೂಡ ಒಂದು ಹೋಟೆಲ್ನಲ್ಲಿ ಆತ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವಂಥ ಮಾಹಿತಿ ಸಿಗುತ್ತೆ. ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವಂಥ ಮಾಹಿತಿ ಇತ್ತು. ಈ ಸಂದರ್ಭ ಆತನ ಸಂಪರ್ಕ ಈ ಬುರುಡೆ ಗ್ಯಾಂಗಿಗೆ ಆಗುತ್ತೆ. ಇದರ ಹಿಂದೆ ಇರುವಂತಹ ಸೂತ್ರಧಾರಿಗಳಿಗೆ ಆತನ ಸಂಪರ್ಕವಾಗುತ್ತೆ. ಆ ಸಂದರ್ಭ ಆತನಿಂದ ಎಲ್ಲಾ ಮಾಹಿತಿಯನ್ನ ಕೂಡ ಪಡಿತಾರೆ. ಈ ಹಿಂದೆ ಕೂಡ ಅವನ ಬಗ್ಗೆ ಅವ್ರಿಗೆ ಮಾಹಿತಿ ಇರುತ್ತೆ, ಆದ್ರೆ ಆತ ಎಲ್ಲಿ ಹೋಗಿರ್ತಾನೆ, ಏನಾಗಿರ್ತಾನೆ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಆದ್ರೆ ಆತ ಉಜಿರೆಗೆ ಬಂದಂತ ಸಂದರ್ಭದಲ್ಲೂ ಕೂಡ ಆತನನ್ನ ಎಲ್ಲಾ ಮಾಹಿತಿಯನ್ನ ಪಡೆದು ಆತ ಅಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದ ಎಲ್ಲ ಮಾಹಿತಿಯನ್ನ ಪಡೆದು ಅವನಿಗೆ ಆಮಿಷವನ್ನ ಒಡಲಾಗುತ್ತೆ. ಸುಳ್ಳಿನ ಸರಮಾಲೆಯನ್ನು ಸೃಷ್ಟಿ ಮಾಡ್ತಾರೆ. ಎಲ್ಲ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್, ಡೈಲಾಗ್ಸ್ ಎಲ್ಲವನ್ನ ಕೂಡ ಇವರೇ ಬರೆದ್ರು. ಆತನಿಗೆ ಆಮಿಷವನ್ನ ಮಾತ್ರ ನೀಡ್ತಾರೆ. ಆ ಬಳಿಕ ಒಂದು ಕೈಯಲ್ಲಿ ಬುರುಡೆ ಕೊಡ್ತಾರೆ. ಬುರುಡೆಯನ್ನ ಕೊಟ್ಟು ನೀನು ಹೋಗಿ ಸಬ್ಮಿಟ್ ಮಾಡುವಂತ ರೀತಿಯಲ್ಲೂ ಕೂಡ ಹೇಳ್ತಾರೆ. ಇವರ ಪ್ಲಾನ್ ಪ್ರಕಾರ ಅಲ್ಲಿ ಅಗೆದಂತ ಸಂದರ್ಭ ಏನಾದರೂ ಸಿಕ್ಕಿದರೆ ಸಂಚಲನವಾಗುತ್ತೆ. ಈಗಾಗಲೇ ನಾವು ಕೊಟ್ಟಿರುವಂತಹ ಬುರುಡೆಯು ಕೂಡ ಒಂದು ಸಾಕ್ಷಿ ಆಗುತ್ತೆ. ನಾವು ಹೇಳಿರುವಂತಹ ಆರೋಪ ನಿಜ ಅನ್ನೋದು ಸಾಬೀತಾಗುತ್ತೆ ಅನ್ನುವಂಥದ್ದು ಇವರ ಪ್ಲಾನ್ ಆಗಿರುತ್ತೆ. ಆದ್ರೆ ಈಗೆಲ್ಲವೂ ಕೂಡ ಅದು ತಲೆ ಕೆಳಗಾಗಿದೆ. ಉತ್ಖನನ ಮಾಡಿದ ಬಹುಪಾಲು ಜಾಗದಲ್ಲಿ ಏನೂ ಸಿಗದೇ ಇರುವಂತಹ ಹೊತ್ತಿನಲ್ಲಿ SIT ಅಧಿಕಾರಿಗಳಿಗೆ ಒಂದು ರೀತಿ ಅನುಮಾನಗಳು ಶುರುವಾಗುತ್ತೆ. ಮತ್ತು ಅನಾಮಿಕನ ಗೊಂದಲಕಾರಿ ಹೇಳಿಕೆಗಳು. ಆತ ಪಶ್ಚಾತ್ತಾಪ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದ, ನಾನು ಹೂತು ಹಾಕ್ತಾ ಇದ್ದಂತಹ ಹೆಣಗಳ ಮೇಲೆ ಲೈಂಗಿಕ ಆಕ್ರಮಣಗಳಾಗಿದ್ವು, ಅವುಗಳ ಮೇಲೆ ಕೊಲೆಯಂತಹ ಲಕ್ಷಣಗಳು ಕಂಡು ಬಂದಿದ್ವು, ಮುಖದ ಮೇಲೆ ಗಾಯದ ರೀತಿಯ ಲಕ್ಷಣಗಳು ಕಂಡು ಬಂದಿದ್ವು. ಯಾವುದೇ ರೀತಿಯ ಕಾನೂನು ಪ್ರಕ್ರಿಯೆಯನ್ನ ಮಾಡದೆ, ಪೊಲೀಸರಿಗೆ ಮಾಹಿತಿಯನ್ನ ನೀಡದೆ, ಕುಟುಂಬಸ್ಥರಿಗೆ ಮಾಹಿತಿಯನ್ನ ನೀಡದೆ ಈ ತರ ಶವಗಳನ್ನ ಹೂತು ಹಾಕಲಾಗಿತ್ತು. ಅದರಲ್ಲಿ ಬಹುತೇಕ ಮಹಿಳೆಯರದೇ ಶವಗಳು ಇತ್ತು, ಅಪ್ರಾಪ್ತ ಬಾಲಕಿಯರ ಶವಗಳು ಇತ್ತು ಅನ್ನುವಂಥ ರೀತಿಯಲ್ಲಿ ರಂಗು ರಂಗಿನ ಭಯ.